ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತೈದನೇ ಜನ್ಮ ದಿನಾಚರಣೆ ಅಂಗವಾಗಿ ವಿಶ್ವದಾದ್ಯಂತ ಸಡಗರದಿಂದ ಆಚರಣೆ ಮಾಡುವ ಹೊತ್ತಲ್ಲೇ ಇಲ್ಲೊಂದು ಖಾಸಗಿ ಕಂಪನಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡದೆ ಅಪಮಾನ ಮಾಡಿದ್ದಾರೆ ಎಂದು ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದಾರೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಬೇಡರೆಡ್ಡಿಹಳ್ಳಿ ಗ್ರಾಮದ ಟಾಟಾ ಸೂಪರ್ ಸೋಲಾರ್ ಕಂಪನಿಯಲ್ಲಿ ಅಂಬೇಡ್ಕರ್ ಫೋಟೋಗೆ ಮಾಲಾರ್ಪಣೆ ಮಾಡದೆ ಅಗೌರವ ತೋರಿ ಅವಮಾನ ಮಾಡಿರುವುದು ಬೆಳಕಿಗೆ ಬಂದಿದೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಆಚರಿಸದೆ ಅಗ ಅಗೌರವ ತೋರಲಾಗಿದೆ ಎಂದು ದಲಿತ ಮುಖಂಡರು ಆರೋಪಿಸಿದ್ದಾರೆ.
ಓ, ಜಯಂತಿ ಮಾಡಿದಿರಾ?
ಇಲ್ಲ, ಮಾಡ್ಬೇಕಿನ್ನ.
ಹಾಂ, ನಾಳೆ ಮಾಡ್ತೀನಿ ಅಲ್ಲ.
ಮಾಡ್ಬೇಕು.
This is the control of the constitution of the law, but ನೋಡಿ, ಫೋಟೋ ಹಾಕಿದ್ರಿ. ನೋಡಿ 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 ನೋಡಿ.
ಯಾವುದು?
ಅಲ್ಲ, ಇದಕ್ಕೆ ನಾವು ಗೌರವ ಯಾವುದಿಲ್ಲ
ಹ್ಮ್.
ಸ್ವಾಮಿ. ಅದು ಕೆಲಸ ಮುಗಿಸಿ ನಮ್ಮ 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 ಕೆಲಸ.
ನೀವು ಸಾಲ ಸಾಲ ಮಾಡಿ ಸರ್, ಸಾಲ ಮಾಡಿ ಮತ್ತೆ ಮುಂದೆ ನಿಮ್ಮ ಕೆಲಸ ಮಾಡಿಸಿ.
ನಾವು ಬಂದಿರೋದು ಅಲ್ಲಿ ಉದ್ದೇಶ ನೋಡಿ, ಅಲ್ಲಿ ಅಗೌರವ ನೋಡಿ.
ಮತ್ತೆ ಒಂದು ಹಾಕಿ ಬಾರ್ದು, ಹಾಕಿ ಬಾರ್ದು ಸರ್.
Constitution law.
ಹ್ಮ್.
ಅಲ್ಲ ಅಂತ
This is the this is the thirty six law of the constitution of the Ambedkar. ನೀವು ಅಂಥ ಒಬ್ಬ ಮನುಷ್ಯನಿಗೆ ಅವಮಾನ ಮಾಡ್ತಾರಂದ್ರೆ ಇಲ್ಲಿ ನಿಮಗೆ ಇನ್ನು ಇಲ್ಲಿ one nought seven one nought nine ಆಗಿಲ್ಲ ಗೊತ್ತಾ ನಿಮಗೆ? ಒಂದು ಸೂಟ್ ಇದೆ ಗೊತ್ತಾ?
ಹ್ಮ್. ಇಲ್ಲ, ಗೊತ್ತಿಲ್ಲ.
ಹೈಕೋರ್ಟೇ ಇದೆ. ನಾಳೆ ನಾವು ಎಲ್ಲ ಆನ್ ಮಾಡಿ, ನಾಳೆ ಸ್ಟ್ರೈಕ್ ಮಾಡಿ ಬ್ಯಾನ್ ಮಾಡ್ತೀವಿ. ಒನ್ not nine ಇಪ್ಪತ್ನಾಲ್ಕು ಎಕರೆ ನಿಮ್ಗೆ ಸಿಕ್ಕಿಲ್ಲ ಗೊತ್ತಾ?
ಹ್ಮ್.
ಹೈಕೋರ್ಟೇ ಇದೆ. ಇದು ಮಾಡಿರೋದು ನಾನೇ ಮಾಡಿ. ಎಮ್ ಡಿ ನಿಮ್ಗೆ ಯಾರು ನಿಮ್ಗೆ ಯಾರು ಸಂಬಂಧಪಟ್ಟ ಅಧಿಕಾರಿ? ಏನು ಎಲ್ಲ ಫೋಟೋ ಹಾಕ್ಕೊಂಬಕ್ಕೆ ನಾಚಿಕೆ ಆಗಲ್ಲ ನಿಮಗೆ? ಅವರು ಜೀವನ ಚರಿತ್ರೆ ಓದಿದ್ರೆ ನಿಮ್ಮದು ಪ್ರಾಪರ್ ದಾವಣಗೆರೆ ಏನ್ರಿ?
ದಾವಣಗೆರೆ.
ನಮ್ಮ ಸ್ಟೇಟರಾಗಿ ಒಂದು ಹೂವಿನ ಹಾರ
ಕರ್ನಾಟಕ ಎಲ್ಲ ಫೋಟೋಸ್ ಕನ್ನಡ ಪೂರ್ಣ ಹಾಕಿ ಸಾಕೈತೆ ಸರ್.
ಅಲ್ಲಲ್ಲ.
ರತನ್ ಟಾಟಾ, ಮಹಾತ್ಮ ಗಾಂಧಿ.
ನೋಡಿ ಸ್ವಾಮಿ, ನಾವು ನಾ ಹದಿನೇಳು ಹದಿನೆಂಟು ನಾವು ಇಲ್ಲಿ ಸ್ಟ್ರೈಕ್ ಮಾಡ್ತಾಯಿದ್ವಿ
ಹ್ಮ್. ಏನು ಸರ್ ಉದ್ದೇಶ?
ಅಲ್ರಿ. ಇವತ್ತು ನಿಮ್ಗೆ ಗೊತ್ತಿದ್ದಿಲ್ಲ ಅಂಬೇಡ್ಕರ್ ಜಯಂತಿ ತಾನೆ?
ಅಂಬೇಡ್ಕರ್ ಜಯಂತಿ ತಾನೆ?
ಮತ್ತು ಒಂದು ಫೋಟೋ ಹಾಕಿದ್ರು, ಒಂದು ಹೂವಿನ ಹಾಕಿದ್ರು. ನಿಮ್ಮ ಕಂಪ್ನಿಗೆ ಅಷ್ಟು ಬಡತನ ಇದೆ
ಇಲ್ಲ.
ಅಂದರೆ ನಿಮಗೆ ಅಗೌರವ ಅದು ಹತ್ತು
ಇಲ್ಲ, ಗೌರವ ಏನಿಲ್ಲ, ಅವ್ರ ಬಗ್ಗೆ ತುಂಬಾನೇ ಗೌರವ ಇದೆ ನಮಗೆ.
ಅದು ಆ ಗೌರವ ಮಾಡಿದ್ರಲ್ಲ ಈಗ ಒಂದು ಹೂವಿನ ಹಾರ ಹತ್ತು ಹತ್ತು ರೂಪಾಯಿಗೆ ನೋಡಿ.
ಇಲ್ಲ, ಆ ಥರ ಏನು ಮಾಡಿ.
ಇದು ನಾವು ಭಾಳ ಸೀರಿಯಸ್ಸು.
ಹ್ಮ್.
ಸೀರಿಯಸ್ ಅಲ್ಲ, ಸೀರಿಯಸ್ ಟು ಸೀರಿಯಸ್.